ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರಿಗೆ ಕಳೆದ ಮಾಹೆಯ ವೇತನವನ್ನು ಸರ್ಕಾರ ಇನ್ನೂ ಮಂಜೂರು ಮಾಡದಿರುವುದು ಶೋಚನೀಯ ಎಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ನಂಜೇಶ್ ಬೆಣ್ಣೂರು ಅವರು ಹೇಳಿದರು.
ಕಳೆದ ಮಾರ್ಚ್ ತಿಂಗಳದ್ದು ಸಂಬಳ ಇವತ್ತೆಲ್ಲ 20ನೇ ತಾರೀಕು, ಇವತ್ತಿಗೂ ಇನ್ನೂ ಸಂಬಳ ಆಗಿಲ್ಲ, ವೇತನ ಕೊಟ್ಟಿಲ್ಲ. ಈ ವಿಚಾರವಾಗಿ ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡೋಕ್ಕೋಸ್ಕರ ಈ ಪ್ರೆಸ್ ಮೀಟ್ ಕರೆದಿದ್ದೇನೆ. ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರಿಗೆ ಈಗಾಗಲೇ ಅವರಿಗೆ ಸರ್ಕಾರಿ ಶಿಕ್ಷಕರಿಗೆ ಏನು ಸವಲತ್ತುಗಳಿದಾವೆ ಅವುಗಳಿಂದ ಆಲ್ರೆಡಿ ಎಲ್ಲ ಸವಲತ್ತುಗಳಿಂದನೂ ಅವರಿಗೆ ಅದೇ ರೀತಿ ಇವರನ್ನ ಕನ್ಸಿಡರ್ ಮಾಡಿಲ್ಲ ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರನ್ನ. ಈಗಾಗಲೇ ಅವರು ಸುಮಾರು ಸವಲತ್ತುಗಳಿಂದ ವಂಚಿತಗೊಂಡಿದ್ದಾರೆ. ಅದ್ರ ಜೊತೆಗೆ ಈ ಸರ್ಕಾರದಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ಕಾನ್ಫಿಗರೇಷನ್ ಪ್ರೊಸೆಸ್ ಅಂತಾರೆ ಈ ಸ್ಯಾಲರಿ ಕ್ರೆಡಿಟ್ ಸಿಸ್ಟಮ್ ಅಲ್ಲಿ. ಈ ಕಾನ್ಫಿಗರೇಷನ್ ಪ್ರೊಸೆಸ್ನ ಜನವರಿಯಿಂದನೇ ಸ್ಟಾರ್ಟ್ ಮಾಡಿದ್ರೆ 100% ಏಪ್ರಿಲಿಗೆ ಕರೆಕ್ಟಾಗಿ ಸಂಬಳ ಕೊಡೋಕ್ಕಾಗ್ತಿತ್ತು. ಇವರು ಮಾರ್ಚ್ ಮುಗಿದ ಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಅನ್ಕೊಂಡು ಆ ಕಾನ್ಫಿಗರೇಷನ್ ಪ್ರೊಸೆಸ್ನ ಸರ್ಕಾರದ ಏನು ವ್ಯವಸ್ಥೆಯಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟು ಈಗ ಏಪ್ರಿಲ್ 20ನೇ ತಾರೀಕು ಬಂದಿದೆ. ಈ ತಿಂಗಳು ಸಂಬಳ ನಂಬ್ಕೊಂಡವ್ರ ಗತಿ ಏನಾಗಬೇಕು? ಮೊದಲೇ ಅನುದಾನಿತ ಶಾಲಾ ಶಿಕ್ಷಕರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ ನಮಗೆ ನಾಮಕಾವಸ್ಥೆಗೆ ಮಾತ್ರ ಸರ್ಕಾರಿ ಸಂಬಳ ಬರ್ತಾ ಇದೆ ಅನ್ನಂಗಿದ್ದಾರೆ. ಅವರಿಗೆ ಎಷ್ಟೋ ಸವಲತ್ತುಗಳು ಅಲ್ಲಿ ಕೊಡೋದು ಇವ್ರಿಗೆ ಕೊಡ್ತಿಲ್ಲ. ಅದೇ ರೀತಿ ಬಟ್ ಸರ್ಕಾರದಲ್ಲಿ ಕೆಲಸದ ಯಾವುದೇ ವಿಚಾರದಲ್ಲಿ ಇರಲಿ, ಸರ್ಕಾರಿ ಶಾಲಾ ಶಿಕ್ಷಕರು ಎಷ್ಟು ಕೆಲಸ ಮಾಡ್ತಾರೋ ಅದೇ ಸಮನಾಗಿ ಇವರು ಇನ್ನೂ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದು ಚುನಾವಣೆ ನಿಮಿತ್ತ ಕೆಲಸ ಇರ್ಬೋದು, ಮೌಲ್ಯಮಾಪನ ರಿಲೇಟೆಡ್ ಕೆಲಸ ಇರ್ಬೋದು, ಅಥವಾ ಯಾವುದೇ ಸಮೀಕ್ಷೆಗಳು ಮಾಡೋ ಕೆಲಸಗಳು ಇರ್ಬೋದು. ಎಲ್ಲ ಕೆಲಸಗಳನ್ನ ಅಷ್ಟು ನಿಷ್ಠೆಯಿಂದ ಮಾಡ್ತಿರುವಾಗ ಸರ್ಕಾರ ಅವರನ್ನ ಗಣನೆಗೆ ತಗೋಬೇಕು. ಅವರು ಸರ್ಕಾರಿ ನೌಕರರು ಅನ್ನೋ ಒಂದು ಗಣನೆಗೆ ತಗೊಂಡು ಅವರಿಗೆಲ್ಲ ಸವಲತ್ತುಗಳನ್ನ ಮಾಡಿಕೊಡ್ಬೇಕು ಅಂತ ಈ ಪ್ರೆಸ್ ಮೀಟ್ ಮೂಲಕ ಕೇಳ್ತಾ ಇದ್ದೀನಿ. ಎರಡು ಬೇಡಿಕೆ ಏನು ಅಂದ್ರೆ,
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ರಾಜ್ಯ ಸರ್ಕಾರ ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರಿಗೆ ವೇತನವನ್ನು ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮೊದಲನೇದು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ, ಈಗ ಆಲ್ರೆಡಿ 20 ದಿನ ಕಳೆದೋಗಿದೆ, ಅವರಿಗೆ ಈ ಕಳೆದ ತಿಂಗಳದ ವೇತನ ರಿಲೀಸ್ ಮಾಡಬೇಕು. ಅಧಿಕಾರಿಗಳ ಹತ್ರ ಕೇಳಕ್ಕೆ ಹೋದ್ರೆ ಅಲಾಟ್ ಆಗಿದೆ ಮಾಡ್ತೀವಿ ಅಂತ ಈ ಥರ ಉಡಾಫು ಉತ್ತರಗಳು ಕೊಡ್ತಾ ಇದ್ದಾರೆ. ಅದಾಗಬಾರ್ದು. ಖುದ್ದಾಗಿ ಇಮ್ಮಿಡಿಯೇಟ್ ಆಗಿ ಕೂಡಲೇ ಅವರಿಗೆ ಸ್ಯಾಲ್ರಿ ಏನಿದೆ ಅದನ್ನ ಗ್ರ್ಯಾಂಟ್ ಮಾಡಬೇಕು. ಅಲ್ಲ, ಇನ್ನು 10 ದಿನ ಕಳೆದ್ಬಿಟ್ರೆ ಮುಂದಿನ ತಿಂಗಳು ಬಂದ್ಬಿಡುತ್ತೆ. ಅಲ್ಲಿ 2 ತಿಂಗಳು ಕಷ್ಟ, 2 ತಿಂಗಳು ಸಂಬಳ ನಂಬ್ಕೊಂಡವರಿಗೆ 2 ತಿಂಗಳು ಏನೂ ಇಲ್ದಂಗೆ ಮಾಡೋದು ಭಾರಿ ಕಷ್ಟ ಆಗುತ್ತೆ. ಎರಡನೇದೇನು ಅಂದರೆ, ಸರ್ಕಾರಿ ನೌಕರರಿಗೆ ಏನೆಲ್ಲ ಸವಲತ್ತುಗಳು ಕೊಡ್ತಾ ಇದೆ ಸರ್ಕಾರ, ಅದನ್ನೆಲ್ಲ ಅನುದಾನಿತ ಶಾಲಾ ಕಾಲೇಜು ಶಿಕ್ಷಕರಿಗೂ ಅದನ್ನು ಅನ್ವಯ ಆಗಂಗೆ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಜೊತೆಗೆ ಇದೊಂದು ವಿಚಾರ. ಜೊತೆಗೆ ಮೊನ್ನೆ ಕಾಂಗ್ರೆಸ್ ಪಕ್ಷದಿಂದ ಘೋಷಿಸಿರೋ ಅಭ್ಯರ್ಥಿ ಕೆ.ಕೆ. ಮಂಜುನಾಥ್ ಅವರು ಬಂದು ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿದ್ರು.
ಈ ಪ್ರೆಸ್ ಮೀಟಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು, ಭೋಜೇಗೌಡರು ಸ್ವತಂತ್ರ ಅಭ್ಯರ್ಥಿ ಒಬ್ಬರನ್ನ ನಿಲ್ಲಿಸಿ ಸೋಲ್ಸಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ. ಇದು ಆ್ಯಕ್ಚುಲಿ ಇದು ನಮ್ಮ ಪ್ಲಾನ್ ಅಲ್ಲ, ಇದು ಸ್ವತಃ ಕಾಂಗ್ರೆಸ್ ಅಭ್ಯರ್ಥಿ ಕೆ ಕೆ ಮಂಜುನಾಥ್ ಅವ್ರ ಪ್ಲಾನ್ ಇದು. ಭೋಜೇಗೌಡರ ಜೊತೆಗೆ ನಾನು ಅವರು ಸೇರ್ಕೊಂಡು ಅವ್ರನ್ನೇ ಗೆಲುವಿಗೆ ಇಂಡೈರೆಕ್ಟಾಗಿ ಓಡಾಡ್ತಾ ಇದ್ದಾರೆ ಅನ್ನೋದು ಅವ್ರ ಪ್ಲ್ಯಾನು. ಬಟ್ ಇಲ್ಲಿ ನಿಮ್ಮಗಳು ಮೀಡಿಯಾ ಮುಂದೆ ಏನು ತಿರುಗಿಸಿದ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ, ಸ್ವತಂತ್ರ ಅಭ್ಯರ್ಥಿನ ಭೋಜೇಗೌಡರೇ ಎತ್ಕಟ್ಟು ನಿಲ್ಸಿಯಾರೆ ಅಂತ. ನಾನು ಅದು ನನಗೆ ಹೇಳಿದ್ದಾರೆ ಅನ್ನೋದನ್ನ ಯಾಕೆ ತಗಂತಿದ್ದೀನಿ ಅಂದರೆ, ಇಷ್ಟೊಂದು ಕೆಲಸ ಒಂದು ವರ್ಷದಿಂದ ಇದೇ ವಿಚಾರವಾಗಿ ನಾನು ಹಗಲು ರಾತ್ರಿ ಕೆಲಸ ಮಾಡ್ತಾ ಇರೋದು, ನನ್ನ ಬಿಟ್ಟು ಇನ್ಯಾರು ಸ್ವತಂತ್ರ ಅಭ್ಯರ್ಥಿ ಇಲ್ಲ. ಅದು ನಾನು ಓಪನ್ ಆಗಿ ಹೇಳ್ತೀನಿ, ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಸ್ವತಃ ಅಲ್ಲಿಗೆ ನಾನೇ ಸ್ವತಂತ್ರ ಅಭ್ಯರ್ಥಿ, ನನ್ನ ಬಗ್ಗೆನೇ ಅದನ್ನ ಅಪಪ್ರಚಾರ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ ಈ ಪ್ರೆಸ್ ಮೀಟ್ ಮೂಲಕ. ಯಾರು ಇವತ್ತು ಯಾವುದೇ ಒಂದು ಸ್ಕೂಲು 6 ಜಿಲ್ಲೆಯಲ್ಲಿ ರ್ಯಾಂಡಮ್ ಆಗಿ ಒಂದು ಸ್ಕೂಲ್ ತಗೊಳ್ಳಿ, ಅಲ್ಲಿ ನಂಜೇಶ್ ಬೆಣ್ಣೂರು ಕಡೆಯವರು ಅಥವಾ ನಂಜೇಶ್ ಬೆಣ್ಣೂರು ಟೀಮ್ ಬಂದಿತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಕೇಳಿ, ಬಂದಿದ್ದೇ ಬಂದಿರ್ತಾರೆ ಅಂತ ಹೇಳ್ತಾರೆ. ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಇವರು ಎಷ್ಟು ದುರಾಂಕಾರದಿಂದ ಒಂದು ಉತ್ತರ ಕೊಡ್ತಾರೆ ಅಂದರೆ, ನಿಮ್ಮ ಪತ್ರಿಕಾ ಮಿತ್ರರಲ್ಲಿ ಯಾರೋ ಒಬ್ರು ಒಂದು ಪ್ರಶ್ನೆ ಕೇಳಿರು, ಎಷ್ಟು ಶಾಲಾ ಕಾಲೇಜು ಶಿಕ್ಷಕರಿಗೆ ನೀವು ಭೇಟಿ ಮಾಡಿದ್ದೀರಾ ಅಂತ. ಅದಕ್ಕೊಂದು ಉತ್ತರ ಕೊಡ್ತಾರೆ, ನನಗೆ ಚುನಾವಣೆ ನಡೆಸುವುದು ಗೊತ್ತು ಅಂತ ದುರಾಂಕಾರದ ಉತ್ತರ ಕೊಡ್ತಾರೆ. ಒಬ್ಬ ಶಿಕ್ಷಕರನ್ನು ಭೇಟಿ ಮಾಡದಲೇ ನನಗೆ ಚುನಾವಣೆ ನಡೆಸೋದು ಗೊತ್ತು ಅಂದ್ರೆ ಅರ್ಥ ಏನು? ಒಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾರೆ ಅನ್ನೋದೇ ತಾನೇ ಅರ್ಥ. ನಾನು ಎಷ್ಟು ರೋಸ್ಕಂತ ಇದ್ದೀನಿ 2200 ಸಂಸ್ಥೆಗಳು ಭೇಟಿ ಮಾಡೋಕ್ಕೆ, ನನಗೆ 60 ಜನ ಟೀಮ್ ಸಾಲ್ತಿಲ್ಲ. 2200 ಶಾಲಾ ಕಾಲೇಜುಗಳನ್ನ ಭೇಟಿ ಮಾಡಿದ್ದೀನಿ ಇಲ್ಲಿವರೆಗೆ. ಎರಡನೇ ರೌಂಡ್ ಭೇಟಿ ಮಾಡ್ತಾ ಇದ್ದೀನಿ, ಮನೆ ಮನೆಗೆ ವೋಟರ್ ಲಿಸ್ಟ್ ಇಟ್ಕೊಂಡು ಹೋಗಿ ಭೇಟಿ ಮಾಡ್ತಾ ಇದ್ದೀನಿ. ನನಗೆ ಹುಡುಗರನ್ನ ನನ್ನ ಆರ್ಥಿಕ ಪರಿಸ್ಥಿತಿ ಏನಿದೆ ಅದ್ರ ತಕ್ಕಾಗಿ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡಿದ್ರು ನನಗೆ ಇನ್ನೂ ಶಾಲಾ ಕಾಲೇಜು ಕವರ್ ಮಾಡೋಕ್ಕಾಗ್ತಿಲ್ಲ, ರೀಚ್ ಮಾಡೋಕ್ಕಾಗ್ತಿಲ್ಲ ಅನ್ನೋದು ಒಂದು ಮನಸ್ಸಲ್ಲಿ ಒಂದು ಕೊರತೆ ಇದೆ. ಅಯ್ಯೋ ಇನ್ನೂ ಇದಾರಲ್ಲಪ್ಪ, ಇನ್ನೂ ಕವರ್ ಮಾಡಬೇಕಲ್ಲ, ಇನ್ನೂ ಕವರ್ ಮಾಡಬೇಕಲ್ಲ ಅಂತ. ಒಂದೇ ವಾರ್ಡಲ್ಲಿ 20,000 ಸಿಗೋದು ಬೇರೆ, 6 ಜಿಲ್ಲೆಯಿಂದ 20,000 ಜನ ಹುಡ್ಕೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತು. ಹಿಂಗಿರುವಾಗ ಈ ಮನುಷ್ಯ ಒಂದೇ ಹೇಳಿಕೆಯಲ್ಲಿ ನನಗೆ ಚುನಾವಣೆ ನಡೆಸೋದು ಗೊತ್ತು ಅಂತ ಒಂದೇ ಒಂದು ಸ್ಕೂಲು ಕಾಲೇಜಿಗೆ ಹೋಗ್ದಂಗೆ ನಡೆಸ್ತಾರೆ ಅಂದರೆ ಹೆಂಗ್ ಸಾಧ್ಯ? ಅಲ್ಲಿಗೆ ಅರ್ಥ ಕಾಂಗ್ರೆಸ್ ಅನ್ನ ಒಂದು ಪಕ್ಷನ ಅಡ್ವಾಂಟೇಜ್ ಆಗಿ ತಗೊಂಡು ಭೋಜೇಗೌಡರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇವ್ರು ಯಾವುದೇ ರೀತಿ ಚುನಾವಣೆ ನಿಮಿತ್ತ ಯಾವುದೇ ಶಿಕ್ಷಕರನ್ನ ಯಾವುದೇ ಇವ್ರನ್ನ ಭೇಟಿ ಮಾಡ್ತಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಬೆಂಬಲಿಗ ಪವನ್ ಉಪಸ್ಥಿತರಿದ್ದರು.